ಇತಿಹಾಸದಲ್ಲಿ ಆ ರಸ್ತೆ ಇಲ್ವೇ ಇಲ್ವಾ? ಹೆಸರಿಡೋದಕ್ಕೂ ಬೀದಿ ರಂಪಾಟ, ಕೇಸ್ ವಿವಾದಗಳಿಂದಲೇ ಕೆಟ್ರ ಸಿದ್ದರಾಮಯ್ಯ ಬೆಂಬಲಿಗರ ಹಠವೇ ಗೆಲ್ಲುತ್ತಾ? ಇದುವೇ ಚದುರಂಗದ ಮೊದಲ ಸ್ಟೋರಿ, ರಸ್ತೆ ರಂಪಾಟ. ಸಿದ್ದರಾಮಯ್ಯನವರನ್ನ ಮೆಚ್ಚಿಸುವಂತಹ ಕಾರಣಕ್ಕಾಗಿಯೋ ಏನೋ ಅವರ ಬೆಂಬಲಿಗರು ಸಿದ್ದರಾಮಯ್ಯನವರನ್ನ ಮತ್ತಷ್ಟು ಇಕ್ಕಟ್ಟಿಗೆ ಸಿಲುಕಿಸುವಂತಹ ಕೆಲಸವನ್ನು ಮಾಡ್ತಾರೆ ಅಂತ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮೈಸೂರಿನ ಕೆ ಆರ್ ಎಸ್ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರಿಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿತ್ತು. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಆರೋಪ ಪ್ರತ್ಯಾರೋಪಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಇತಿಹಾಸದಲ್ಲಿ ಇದನ್ನ ಪ್ರಿನ್ಸಸ್ ರಸ್ತೆ ಅಂತ ಹೇಳ್ಕೊಂಡು ಕರೀಲಾಗ್ತಾ ಇತ್ತು. ಈಗ ಯಾಕೆ ಇದನ್ನ ಹೆಸರು ಬದಲಿಸುವಂತಹ ಕೆಲಸ ಅನ್ನುವಂಥ ವಿವಾದ ಇದ್ದಿದೆ. ರಾಜಕೀಯದ ಧೂಳೆಬ್ಬಿಸಿದೆ ಪಾಲಿಕೆಯ ನಿರ್ಧಾರ ಮತ್ತು ನಡಾವಳಿ. ಪಾಲಿಕೆ ಮಾಡಿರುವಂತಹ ನಿರ್ಧಾರ ಮತ್ತು ನಡಾವಳಿಯನ್ನು ನೋಡ್ತಾ ಹೋದ್ರೆ ಮೈಸೂರಿನ ಕೆ ಆರ್ ಎಸ್ ರಸ್ತೆಗೆ ಅದು ಅದನ್ನ ಕೆ ಆರ್ ಎಸ್ ರಸ್ತೆ ಅಂತೇಳಿ ಎಲ್ಲರೂ ಕೂಡ ಕರೀತಾ ಇರುವಂಥದ್ದು. ಇದು ಆಡು ಮಾತಿನಲ್ಲಿ ಕೆ ಆರ್ ಎಸ್ ರಸ್ತೆ ಅಂತೇಳಿ ಆಗಿದೆ. ಆದರೆ ವಾಸ್ತವವಾಗಿ ಈ ಕೆ ಆರ್ ಎಸ್ ರಸ್ತೆಗೂ ಕೂಡ ಒಂದು ಹೆಸರಿತ್ತು, ಪ್ರಿನ್ಸಸ್ ರಸ್ತೆ ಅಂತ ಹೇಳುವಂಥ ಹೆಸರನ್ನ ಇಡಲಾಗಿತ್ತು. ಆದರೆ ಈ ಪ್ರಿನ್ಸಸ್ ರಸ್ತೆ ವಿಚಾರದಲ್ಲಿದೆ ಈಗ ರಂಪಾಟ ಶುರುವಾಗಿದೆ. ಅದೇ ರಸ್ತೆಗೆ ಹೆಸರಿಡೋದಕ್ಕೆ ಹೊರಟಿರುವಂಥದ್ದು ಸಿದ್ದರಾಮಯ್ಯನವರ ಹೆಸರಿಡಬೇಕು ಅಂತೇಳಿ. ಹಾಗಾದ್ರೆ ಸಿದ್ದರಾಮಯ್ಯನವರ ಹೆಸರಿಡೋದಕ್ಕೆ ಬೇಕಾಗಿ ಇದೇ ರಸ್ತೆಯನ್ನು ಆಯ್ಕೆ ಮಾಡಿಕೊಂಡಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಬರುತ್ತೆ. ಇದು ಮೈಸೂರಿನ ಅತ್ಯಂತ ಪ್ರಮುಖ ರಸ್ತೆ ಆಗಿರೋದ್ರಿಂದಾಗಿ, ಒಂಟಿಕೊಪ್ಪಲ್ನಿಂದ ಕೆ ಆರ್ ಎಸ್ ಕಡೆಗೆ ಹೋಗುವಂತಹ ರಸ್ತೆ ಆಗಿರೋದ್ರಿಂದಾಗಿ ಈ ಪ್ರಮುಖ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರಿಡಬೇಕು, ಅದು ಕೂಡ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತೇಳಿ ಹೆಸರಿಡಬೇಕು ಅಂತೇಳಿ. ಯಾವ ಉದ್ದೇಶಕ್ಕಾಗಿ ಈ ರೀತಿಯಾಗಿ ಸಿದ್ದರಾಮಯ್ಯನವರ ಹೆಸರನ್ನ ಇಲ್ಲಿ ನಗರ ಪಾಲಿಕೆಯವರು ಈ ರೀತಿಯಾದಂಥ ಹೆಸರನ್ನ ನಿರ್ಧಾರ ಮಾಡಿದ್ರು ಅಂತ ಒಂದು ಭಾಗ. ಆದರೆ ಎರಡನೇದು, ಎಲ್ಲರ ಆಡು ಮಾತಿನಲ್ಲಿ ಇದು ಕೆ ಆರ್ ರಸ್ತೆ ಅಂತೇಳಿ, ಕೆ ಆರ್ ಎಸ್ ರಸ್ತೆ ಅಂತೇಳಿ ಆಗಿದ್ರೂ ಕೂಡ ಈ ರಸ್ತೆಗೆ ಈಗ ಯಾವಾಗ ಸಿದ್ದರಾಮಯ್ಯನವರು ಹೆಸರಿಡ್ತಿದ್ದಾರೆ ಅನ್ನೋಂಥ ವಿಚಾರ ಬಂತು, ಆವಾಗ ರಸ್ತೆ ಹೆಸರನ್ನ ಪೋ ಬೋರ್ಡನ್ನು ಅಂಟಿಸಿ ಅದಕ್ಕೆ ಪೂಜೆ ಸಲ್ಲಿಸುವಂತಹ ಕೆಲಸ ಇವೆಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಬಹಳಷ್ಟು ಪರ ವಿರೋಧಗಳು ಕೂಡ ವ್ಯಕ್ತವಾಗ್ತಿದ್ದಾವೆ. ಅದನ್ನು ನಿಮಗೆ ಮೊದಲಿಗೆ ತೋರಿಸ್ತೀನಿ.
ಅವರು ಮೈಸೂರಿನ ಸುಪುತ್ರ. ಮೈಸೂರಿಗೆ ವಿಚಾರಕ್ಕೆ ಬಂದರೆ ಸಿದ್ದರಾಮಯ್ಯ ಸಾಹೇಬ್ರ ಕೊಡುಗೆ ಇದೆ.
ಬಿ ಎಸ್ ಯಡಿಯೂರಪ್ಪನವ್ರ ಹೆಸರಿದೆ ಬೆಳಗಾಮಲ್ಲಿ, ನರೇಂದ್ರ ಮೋದಿಯವರ ಹೆಸರು ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟೇಡಿಯಂ ಅಂತ ಇದ್ದಿದ್ದನ್ನ ಕಿತ್ತಾಕಿ ನರೇಂದ್ರ ಮೋದಿ ಸ್ಟೇಡಿಯಂ ಅಂತ ಮಾಡ್ಕೊಂಡಿಲ್ವಾ?
ಪ್ರಿನ್ಸಸ್ ರಸ್ತೆ ಅಂತ ಮುಂಚೆಯಿಂದನೂ ಇದೆ, ನಾ ಸಾವಿರದ ಒಂಬೈನೂರ ನಲವತ್ತರಿಂದನೂ ಇದೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಿಂದನೂ ಇದೆ.
ಅಧಿಕಾರಿಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ನಮ್ಮ ಮನವಿಯನ್ನು ದಾಖಲಾತಿಯನ್ನು ಪರಿಗಣಿಸದೆ ಏಕಪಕ್ಷೀಯವಾಗಿ ನಡ್ಕೊಂಡ್ರೆ ಅನಿವಾರ್ಯವಾಗಿ ನಾವು ನ್ಯಾಯಾಲಯಕ್ಕೆ ಹೋಗೋದಂತೂ.
ಮುಖ್ಯಮಂತ್ರಿಯವರ ಗಮನಕ್ಕೆ ಬರದೆಯೇ ಅವರ ಹೆಸರಿನ ಈ ರೀತಿ ಪ್ರಚಾರಗಳು ಅಪಪ್ರಚಾರಗಳು ಆಗ್ತಾ ಇವೆ.
ಸಿದ್ದರಾಮಯ್ಯನವರೇ, ಆ ಹೆಸರು ತೊಗೊಂಡು ಏನು ಮಾಡ್ತೀರಿ? ನಿಮಗೆ ಆ ರಸ್ತೆಗೆ ಹೆಸರಿಟ್ಕೊಂಡು ಏನು ಮಾಡ್ತೀರಿ?
ಇಲ್ಲಿ ರಸ್ತೆ ರಂಪಾಟ ಬಹಳ ಜೋರಾಗಿ ಸಾಗ್ತಾ ಇರುವಂಥದ್ದು ಹೇಗೆ ಅನ್ನೋದನ್ನು ನಿಮಗೆ ವಿವರಿಸ್ತೀನಿ. ಬಹಳ ಮುಖ್ಯವಾಗಿ ಸಿ ಎಂ ಸಿದ್ದರಾಮಯ್ಯನವರ ತವರೂರಿನಲ್ಲಿ ನಡೀತಾ ಇರುವಂತಹ ಈ ವಿವಾದದ ಒಟ್ಟು ಆಳ ಅಗಲ ಎಂಥದ್ದು ಅನ್ನೋದನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ಸಿ ಎಂ ಸಿದ್ದರಾಮಯ್ಯನವರ ತವರು ಮೈಸೂರಿನಲ್ಲಿ ಈಗ ರಸ್ತೆ ರಂಪಾಟ ಶುರುವಾಗಿದೆ. ಬಹಳ ಮುಖ್ಯವಾಗಿ ಮೈಸೂರಿನ ಒಂದು ಬಹಳ ಮುಖ್ಯವಾಗಿರುವಂತಹ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರಿಡುವುದಕ್ಕೆ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಪಾಲಿಕೆಯಿಂದ ಈ ತೀರ್ಮಾನವನ್ನು ಮಾಡಿಕೊಳ್ಳಲಾಗಿದೆ. ಸಿದ್ದರಾಮಯ್ಯ ಹೆಸರಿಡೋದಕ್ಕೆ ಮಹಾನಗರ ಪಾಲಿಕೆಯ ಸಭೆಯಲ್ಲಿ ನಿರ್ಧಾರವನ್ನು ಮಾಡಿಕೊಂಡಿರುವಂಥದ್ದು. ಪ್ರಿನ್ಸೆಸ್ ಕೃಷ್ಣರಾಜಮ್ಮಣ್ಣಿ ಸ್ಯಾನಿಟೋರಿಯಂ ಇರತಕ್ಕಂತಹ ಆ ಹಾದು ಹೋಗುವಂತಹ ರಸ್ತೆಗೆ ಹೆಸರನ್ನ ಸಿದ್ದರಾಮಯ್ಯನವರ ಹೆಸರಿಡಬೇಕು ಅಂತ ಹೇಳಿ ಕೆ ಆರ್ ಎಸ್ ರಸ್ತೆಯ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ರಿಂಗ್ ರೋಡ್ವರೆಗಿನ ರಸ್ತೆಗೆ ನಾಮಕರಣ ಮಾಡೋದಕ್ಕೆ ಹೊರಟಿದ್ರು. ಇದರಲ್ಲಿ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಇದಕ್ಕೆ ಮರುನಾಮಕರಣ ಮಾಡುವಂಥದ್ದಕ್ಕೆ ಅವರು ಪಾಲಿಕೆಯಲ್ಲಿ ನಿರ್ಧಾರವನ್ನು ಕೈಗೊಳ್ಳಲಾಗಿತ್ತು. ಆದರೆ ಪಾಲಿಕೆಯ ಪ್ರಕಾರವಾಗಿ ಕಾಂಗ್ರೆಸ್ ಶಾಸಕರ ಸಲಹೆಯನ್ನು ಆಧರಿಸಿ ನವೆಂಬರ್ ಇಪ್ಪತ್ತೆರಡರಂದು ನಡೆದಂತಹ ಸಭೆಯಲ್ಲಿ ಇದಕ್ಕೆ ಒಪ್ಪಿಗೆಯನ್ನ ನೀಡಲಾಗಿತ್ತು. ಈ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರಿಡೋಣ ಅಂತ ಹೇಳಿ. ಜನವರಿ ಹದಿಮೂರರವರೆಗೂ ಕೂಡ ಸಾರ್ವಜನಿಕರಿಂದ ಅಭಿಪ್ರಾಯ ಅಥವಾ ಆಕ್ಷೇಪಣೆ ಸಲ್ಲಿಕೆಗೆ ಅವಕಾಶ ಇದೆ. ಅಭಿಪ್ರಾಯ ಮತ್ತು ಆಕ್ಷೇಪಣೆ ಸಲ್ಲಿಕೆ ಆದಾಗ, ಆಕ್ಷೇಪಣೆ ಬಂದಾಗ ಖಂಡಿತವಾಗಲೂ ಕೂಡ ಪಾಲಿಕೆ ಈ ವಿಚಾರಗಳಲ್ಲಿ ಹಠ ಬಿಟ್ಟು ನಿರ್ಧಾರಗಳನ್ನು ಕೈಗೊಳ್ಳಬೇಕಾಗಿದೆ. ಆದರೆ ಈ ವಿಚಾರದಲ್ಲಿ ಇದನ್ನು ಮತ್ತಷ್ಟು ರಂಪಾಟ ಮಾಡುವಂತಹ ಕಡೆಗೇ ಸಾಗ್ತಿರುವಂಗೆ ಕಾಣ್ತಾ ಇದೆ. ಯಾಕಂದರೆ ಪರ ಮತ್ತು ವಿರೋಧ ಇವೆರಡು ಜೊತೆ ಜೊತೆಗೆ ಬಂದಾಗ ಅಲ್ಲಿ ಕೆಲಸ ಕೆಡಿಸುವಂಥದ್ದೇ ಜಾಸ್ತಿ ಆಗುತ್ತೆ. ರಾಜಕೀಯದ ರಂಪಾಟ ಇಲ್ಲಿ ನಡೀತಿದೆ. ಮೈಸೂರು ಪಾಲಿಕೆ ನಿರ್ಧಾರಕ್ಕೆ ಪ್ರತಿಪಕ್ಷಗಳು ಟೀಕಾ ಪ್ರಹಾರವನ್ನ ನಡೆಸ್ತಾ ಇದ್ದಾವೆ. ಅದರಲ್ಲೂ ಕೂಡ ವಿಶೇಷವಾಗಿ ಮೈಸೂರಿನ ಸಂಸದರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಐತಿಹಾಸಿಕ ನಗರಿಯ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರಿಡುವಂಥದ್ದು ಖಂಡನೀಯ ಅಂತ ಹೇಳ್ತಾ ಇದ್ದಾರೆ. ಮೂಡಾ ಸೈಟ್ ಹಂಚಿಕೆ ಕೇಸ್ನಲ್ಲಿ ಈಗಾಗಲೇ ಸಿದ್ದರಾಮಯ್ಯನವರು ಆರೋಪಿಯಾಗಿದ್ದಾರೆ. ಹೀಗಾಗಿ ಇಂಥ ವ್ಯಕ್ತಿಯ ಹೆಸರನ್ನು ಇಡಬೇಕಾ ಅಂತೇಳಿ ಕೇಳುವವರು ಕೂಡ ಇದ್ದಾರೆ. ಲೋಕಾಯುಕ್ತ ಪೊಲೀಸರಿಂದ ತನಿಖೆ ಕೂಡ ಅವರು ಎದುರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಹೆಸರು ಇಡಬೇಕಿತ್ತ, ಪಾಲಿಕೆಯಲ್ಲಿ ಚುನಾಯಿತ ಮಂಡಳಿ ಕೂಡ ಈಗ ಇಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿ ಹೇಳ್ತಿದ್ದಾರೆ ಕಾಂಗ್ರೆಸ್ ಶಾಸಕ. ಅಧಿಕಾರಿಗಳಿಂದ ನಿರ್ಣಯ ಕೈಗೊಳ್ಳುವಂಥದ್ದು ಸರಿಯಲ್ಲ. ಪಾಲಿಕೆ ಇದ್ದಾಗ ಪಾಲಿಕೆಯಲ್ಲಿ ತೀರ್ಮಾನವನ್ನು ಕೈಗೊಂಡ್ರೆ ಓಕೆ, ಆದರೆ ಇವರು ಶಾಸಕರು ಇವರುಗಳೇ ಸೇರಿಕೊಂಡು ನಿರ್ಧಾರ ಕೈಗೊಂಡ್ರೆ ಹೇಗೆ ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಋಣಿಯಾಗಿರುವುದರಿಂದ ಹೆಸರಿಡುವುದಕ್ಕೆ ತೀರ್ಮಾನವನ್ನ ಈ ಶಾಸಕರುಗಳು ಕೈಗೊಂಡಿದ್ದಾರೆ ಅಂತ ಹೇಳುವಂಥದ್ದು ಇಲ್ಲಿರುವಂತಹ ಆಕ್ಷೇಪ. ರಾಜಕೀಯ ಉದ್ದೇಶದ ಮರುನಾಮಕರಣ ಬೇಡ ಅಂತ ಹೇಳುವಂತಹ ವಾದವನ್ನು ಕೂಡ ಇದೇ ಸಂದರ್ಭದಲ್ಲಿ ವ್ಯಕ್ತಪಡಿಸಿದೆ ಪ್ರತಿಪಕ್ಷಗಳವರು. ಇಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ ವಿಶ್ವನಾಥ್ ಅವರು ಮಾತನಾಡಿದ್ದಾರೆ, ತೋರಿಸ್ತೀನಿ.
ಸಿದ್ದರಾಮಯ್ಯನವರೇ,
ಇದೆಷ್ಟಿದೆ?
ನಲವತ್ತು ವರ್ಷಗಳ ನಿಮ್ಮ ರಾಜಕೀಯದ ಅನುಭವ, ಆಡಳಿತ, ನಿಮ್ಗೆ ಈ ರಾಜ್ಯದಲ್ಲಿ ಒಂದು ಘನತೆ ಗೌರವವನ್ನು ಜನ ತಂದುಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಭಾಳ ಜನ ಚಮಚಾಗಿರಿಗಳು, ಶಿಷ್ಯರು, ಒಂದಿಮಾಗದರು, ರಾಜಕಾರಣದಲ್ಲಿ ಹಾಳು ಮಾಡೋರೇ ಇವರು. ಮೂಡ ಹಾಳು ಮಾಡಿದ್ಯಾರು? ಹದಿನಾಲ್ಕು ಸೈಟ್ ಬೇಕಾಗಿತ್ತ? ಯಾರು ಕೊಟ್ಟವ್ರು ಅದನ್ನ ನಿಮಗೆ? ದಯಮಾಡಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಒಬ್ಬ ಸ್ನೇಹಿತನಾಗಿ. First five years as chief minister we have done better, but second ಹೋಗ್ತಾ ಇದೆ. ಯಾರೆಲ್ಲ ಸೇರಿ ನಿಮ್ಮ ಹೆಸರು ಕೆಡಿಸ್ತಾ ಇದ್ದಾರೆ. ಹಾಗಾಗಿ ಆ ಹೆಸರು ತೊಗೊಂಡು ಏನು ಮಾಡ್ತೀರಿ ನಿಮಗೆ? ಆ ರಸ್ತೆಗೆ ಹೆಸರಿಟ್ಕೊಂಡು ಏನು ಮಾಡ್ತೀರಿ ನೀವು? ಯಾರು ಯಾರು ಆ ರೀತಿ ನೀವು ಹೇಳಬೇಕೇ ಬೇಡ್ರೆ, ಯಾರು ಯಾಕಪ್ಪ ಇದೆಲ್ಲ ಅಂತ.
ಇಲ್ಲಿ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರನ್ನ ಓಲೈಸುವ ಕಾರಣಕ್ಕಾಗಿ ಸಿದ್ದರಾಮಯ್ಯನವರ ಹೆಸರನ್ನ ಇಂಥದ್ದೊಂದು ರಸ್ತೆಗೆ ಹೆಸರಿಡಬೇಕು ಅನ್ನುವಂಥ ವಿಚಾರಗಳು ಬಂದಾಗ ಇಲ್ಲಿ ಪ್ರತಿಷ್ಠೆಯ ವಿಚಾರಗಳು ಏನಿದಾವೆ ಅನ್ನೋಂಥದ್ದು ಅರ್ಥ ಆಗದೇ ಇರುವಂತಹ ವಿಷಯ. ಯಾಕೆಂದರೆ ಪಾಲಿಕೆ ಈ ವಿಚಾರದಲ್ಲಿ ಹೇಳ್ತಾ ಇರುವಂಥದ್ದು ವಿವಾದ ಆಗ್ತಾ ಇದೆ ಅಂದರೆ ರಸ್ತೆಯ ಮೂಲ ಹುಡುಕ್ತಾ ಇದೆ ಪಾಲಿಕೆ, ಪಾಲಿಕೆ ಕೇಳ್ ಹುಡುಕ್ತಾ ಇದೆ ತಮ್ಮ ದಾಖಲೆಗಳಲ್ಲಿ ಈ ರಸ್ತೆಗೆ ಬೇರೆ ಏನಾದರೂ ಹೆಸರು ಇದೆಯಾ ಅಂತೇಳಿ ಹುಡುಕ್ತಾ ಇದ್ದಾರೆ. ಅಂದರೆ ಈ ನಿರ್ಧಾರವನ್ನು ಕೈಗೊಳ್ಳೋದಕ್ಕೆ ಮೊದಲೇ ಇವರಿಗೆ ಈ ರಸ್ತೆಗೆ ಬೇರೆ ಹೆಸರು ಇದೆಯಾ ಇಲ್ವಾ, ದಾಖಲೆಗಳ ಇತಿಹಾಸದಲ್ಲಿ ಏನಿದೆ, ಇವೇನಾದರೂ ಹುಡುಕಬೇಕಾದಂಥ ಕೆಲಸವನ್ನು ಮಾಡಬಹುದಾಗಿತ್ತು ಮೈಸೂರು ನಗರ ಪಾಲಿಕೆ. ಅದು ಬೇರೆ ಯಾವುದೋ ನಗರ ಪಾಲಿಕೆ, ಅದು ಮೈಸೂರು ನಗರ ಪಾಲಿಕೆ. ಅದು ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ಎಲ್ಲ ಕಡತಗಳ ಪರಿಶೀಲನೆ ಮಾಡಲಾಗಿದೆ. ಅಂದರೆ ಪಾಲಿಕೆ ಹುಟ್ಕೊಂಡಲ್ಲಿಂದ ಇಲ್ಲಿವರೆಗಿನ ಕಡತಗಳನ್ನು ಅವರು ಹುಡುಕಿದ್ದಾರೆ. ಪಾಲಿಕೆಯ ಒಂಬತ್ತು ವಲಯಗಳ ಆಯುಕ್ತರಿಂದಲೂ ಕೂಡ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಯಾವ ಎಲ್ಲ ವಲಯಗಳ ಆಯುಕ್ತರಿಂದಲೂ ಕೂಡ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಅದರ ಪ್ರಕಾರವಾಗಿ ಹೋದಾಗ ಪರಿಶೀಲನೆ ಮಾಡಿರುವಂತಹ ಕಡತಗಳಲ್ಲಿ ಎಲ್ಲೂ ಕೂಡ ಅದಕ್ಕೆ ಪ್ರಿನ್ಸಸ್ ಅನ್ನುವಂಥ ಹೆಸರು ಪ್ರಸ್ತಾಪ ಆಗಿಲ್ಲ ಅಂತ ಹೇಳುವಂಥದ್ದು. ಇವ್ರಿಗೆ ಈಗ ಹುಡುಕುವಂಥವ್ರಿಗೆ ಮನಸ್ಥಿತಿ ಹೇಗಿರುತ್ತೆ ಅದರ ಪ್ರಕಾರವಾಗಿ ಕಡತಗಳು ಸಿಗ್ತವೆ. ಹುಡುಕ್ತಾ ಇರುವಂಥವ್ರಿಗೆ ಇಲ್ಲ, ಇದರಲ್ಲಿ ಈ ಹೆಸರು ಇರೋದಕ್ಕೆ ಚಾನ್ಸಸ್ ಇಲ್ಲ ಅಂತ ಹೇಳಿದರೆ ಅವ್ರಿಗೆ ಅನೇಕ ಅಂಶಗಳು ಕಣ್ಣಿಂದ ಮಾಯವಾಗುವಂಥ ಅಪಾಯ ಇರುತ್ತೆ. ಕೆ ಆರ್ ಎಸ್ ರಸ್ತೆಗೆ ಅಧಿಕೃತವಾಗಿ ಯಾವ ಹೆಸರು ಕೂಡ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ಮೈಸೂರು ನಗರ ಪಾಲಿಕೆಯವರು ಬಂದಿದ್ದಾರೆ, ಮಹಾನಗರ ಪಾಲಿಕೆಯವರು ಬಂದಿದ್ದಾರೆ. ಕರ್ನಾಟಕ ರಾಜ್ಯ ಗೆಜೆಟಿಯರ್ನಲ್ಲಿ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆಯೂ ಕೂಡ ಅವರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರಂತೆ. ಆ ಮೂಲಕವಾಗಿ ಪಾಲಿಕೆಯವರು ಈಗ ಹುಡುಕೋದಿಕ್ಕೆ, ಅಂದರೆ ಈ ನಿರ್ಧಾರ ಕೈಗೊಳ್ಳೋದಕ್ಕಿಂತ ಮೊದಲು ಹುಡುಕಬೇಕಾಗಿತ್ತು, ಆದರೆ ನಿರ್ಧಾರ ಮೊದಲಾಗಿದೆ, ನಂತರ ಹುಡುಕೋ ಕೆಲಸವನ್ನ ಮಾಡಿದ್ದಾರೆ. ಪಾಲಿಕೆ ಆಯುಕ್ತರು ಏನು ಹೇಳಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಪರಿಶೀಲನೆ ಆಗಿದೆ.
ತೊಂಬತ್ತೊಂಬತ್ತು ತೊಂಬತ್ತು
ತೊಂಬತ್ತೊಂಬತ್ತರಿಂದ ಅಲ್ಲೂ ಸಹ ಲಭ್ಯ ಇಲ್ಲ. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅಲ್ಲೂ ಸಹ ಸುಮಾರು ಇಪ್ಪತ್ತು ವರ್ಷ ಪರಿಶೀಲನೆ ಮಾಡಿದ್ದಾರೆ, ಅದನ್ನು ಬಂದಿಲ್ಲ. ಇನ್ನೊಂದು ಸ್ವಲ್ಪ ಒಂದು ಎಂಟು ವರ್ಷ ಇದೆ, ಅದನ್ನ ಪರಿಶೀಲನೆ ಮಾಡಿ ನಾವು ಕೇಳ್ತೀವಿ ಅಂತ ಕೇಳ್ತೀವಿ. ನಮ್ಮ ರೆಕಾರ್ಡ್ಸ್ ಅಲ್ಲಿ ನಮ್ಮಲ್ಲಿ ಹೇಗೆ ಅಂತ ಹೇಳಿದ್ರೆ, ಮಹಾನಗರ ಪಾಲಿಕೆ ಏನು ಪರಿಶೀಲನೆ ಮಾಡ್ಕೊಂಡಿದ್ವಿ ಮತ್ತೆ ನಮ್ಮಲ್ಲಿ ಏನ್ ದಾಖಲೆ ಇರುತ್ತೆ ಅದು ಅಧಿಕೃತ. ಮತ್ತೆ ಯಾಕಂದ್ರೆ ಗೆಜೆಟ್ ಇರುತ್ತೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ, ಅದು ಸಹ ಅಧಿಕೃತವಾಗಿರ್ತದೆ.
ಇದೇ ಇರುವಂಥದ್ದು. ಒಬ್ಬ ವ್ಯಕ್ತಿಯನ್ನು ವಿವಾದದ ಕೇಂದ್ರ ಬಿಂದುವಾಗಿ ಮಾಡೋದಕ್ಕೆ ಹೆಂಗೆಂಗೆ ಜೊತೆಯಲ್ಲಿದ್ದಂಥವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಸಿದ್ದರಾಮಯ್ಯನವರ ಸುತ್ತಲಿರುವಂಥ ಅವ್ರನ್ನ ಮೆಚ್ಚಿಸೋದಕ್ಕೆ ಬೇಕಾಗಿ ಈ ರೀತಿಯಾದಂಥ ಹೆಸರಿಡಬೇಕಾದ ಪ್ರಯತ್ನವನ್ನು ಮಾಡಬೇಕಾಗಿತ್ತ. ಓಕೆ, ಹೆಸರಿಡ್ತಾರೆ ಅಂತ ಹೇಳಿದಾಗ ಅಲ್ಲಿ ವಿವಾದಗಳು ಇದೆಯಾ ಇಲ್ವಾ, ಏನು ಕತೆ ಅನ್ನೋದನ್ನು ಪರಿಶೀಲನೆ ಮಾಡುವಂಥ ಕೆಲಸವನ್ನಾದರೂ ಮಾಡಬಹುದಾಗಿತ್ತು. ಆದರೆ ಆ ಕೆಲಸವನ್ನು ಮಾಡಲಿಲ್ಲ. ಇತಿಹಾಸದ ಸಾಕ್ಷ್ಯ ಇಲ್ಲಿ ಬಹಳ ಮುಖ್ಯವಾಗಿ ಇರ್ತಕ್ಕಂಥ ಅಂಶಗಳು. ಕೆ ಆರ್ ಎಸ್ ರಸ್ತೆಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿನೇ ಪ್ರಿನ್ಸಸ್ ರಸ್ತೆ ಅನ್ನುವಂತಹ ಉಲ್ಲೇಖ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ಮುಂಚಿತವಾಗಿ ಮೈಸೂರು ಮಹಾರಾಜರ ಆಳ್ವಿಕೆಯ ಕಾಲದಲ್ಲಿ ಈ ರಸ್ತೆಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಪ್ರಿನ್ಸಸ್ ರಸ್ತೆ ಅನ್ನುವಂಥದ್ದನ್ನ ಉಲ್ಲೇಖ ಮಾಡಲಾಗಿದೆ. ಮೈಸೂರನ್ನ ಎಲ್ರಿಗೂ ಕೂಡ ಗೊತ್ತಿದೆ, ಮೈಸೂರು ಪಾಲಿಕೆಯವರು ಕೂಡ ಬಹುತೇಕ ಗೊತ್ತಿರುತ್ತೆ. ಮೈಸೂರು ಒಂದು ಪ್ಲಾನ್ಡ್ ಸಿಟಿಯು ಕೂಡ ಹೌದು. ಅಲ್ಲಿ ರಸ್ತೆಗಳಿಗೆ ಹೆಸರಿಡುವಂತಹ ಕ್ರಮ ಮೊದಲಿನಿಂದಲೂ ಕೂಡ ಇತ್ತು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರೇ ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಅಂದಿನ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಈ ರಸ್ತೆಗೆ ಪ್ರಿನ್ಸಸ್ ರೋಡ್ ಅಂತೇಳಿ ಉದ್ಘಾಟನೆಯನ್ನು ಕೂಡ ಮಾಡಿದ್ದಾರೆ. ಪ್ರಿನ್ಸಸ್ ಕೃಷ್ಣರಾಜಮ್ಮಣ್ಣಿ ಸ್ಯಾನಿಟೋರಿಯಂ ಆದಾಗ್ಲೇ ಅದನ್ನು ಯಾವಾಗ ನಿರ್ಮಾಣ ಮಾಡಲಾಯಿತು, ಆ ಸ್ಯಾನಿಟೋರಿಯಂ ಅನ್ನು ಯಾವಾಗ ನಿರ್ದ ನಿರ್ಮಾಣ ಮಾಡಲಾಯಿತು, ಆ ಸಂದರ್ಭದಲ್ಲಿನೇ ಪ್ರಿನ್ಸಸ್ ಕೃಷ್ಣರಾಜಮ್ಮಣ್ಣಿ ಸ್ಯಾನಿಟೋರಿಯಂ ಆದಾಗಲೇ ಈ ರಸ್ತೆಯನ್ನ ಪ್ರಿನ್ಸಸ್ ರೋಡ್ ಅಂತ ಹೇಳ್ಕೊಂಡು ನಾಮಕರಣವನ್ನು ಮಾಡ್ತಾರೆ. ಮಿರ್ಜಾ ಇಸ್ಮಾಯಿಲ್ ಅವರು ಕೂಡ ಇದೇ ರಸ್ತೆಯಲ್ಲಿ ವಾಸ ಆಗಿದ್ರು ಅನ್ನುವಂಥದ್ದು ಕೂಡ ಇತಿಹಾಸದ ಉಲ್ಲೇಖಗಳು ಇದ್ದಾವೆ. ಯಾಕಿದೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಒಂದು ವರ್ಷದ ನಂತರವೂ ಕೂಡ ಮಿರ್ಜಾ ಇಸ್ಮಾಯಿಲ್ರು ತನ್ನ ಸಂಬಂಧಿಗೆ ಬರೆದಿರುವಂತಹ ಒಂದು ಪತ್ರ, ಆ ಪತ್ರದಲ್ಲಿ ಮಿರ್ಜಾ ಇಸ್ಮಾಯಿಲ್ರು ಉಲ್ಲೇಖ ಮಾಡಿರುವಂಥದ್ದು ಇದೇ ಪ್ರಿನ್ಸಸ್ ರೋಡನ್ನು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮಿರ್ಜಾ ಇಸ್ಮಾಯಿಲ್ ಸಂಬಂಧಿಗೆ ಒಂದು ಪತ್ರ ಬಂದಿತ್ತು. ಆ ಪತ್ರದಲ್ಲಿ ಪ್ರಿನ್ಸಸ್ ರಸ್ತೆ ಒಂಟಿಕೊಪ್ಲು ಅಂತ ಉಲ್ಲೇಖ ಇತ್ತು. ಒಂಟಿಕೊಪ್ಲು ಪ್ರಿನ್ಸಸ್ ರೋಡ್ ಅನ್ನುವಂಥದ್ದು ಉಲ್ಲೇಖ ಇತ್ತು. ಹೀಗಾಗಿರುವಾಗ ಆ ರಸ್ತೆಯ ಹೆಸರು ಪ್ರಿನ್ಸಸ್ ರಸ್ತೆ ಅಂತೇಳಿ ಇದ್ದಿರುತ್ತೆ. ಪ್ರವಾಸೋದ್ಯಮ ಇಲಾಖೆಯ ಟೂರ್ ಗೈಡ್ನಲ್ಲೂ ಕೂಡ ಇದನ್ನ ಪ್ರಿನ್ಸಸ್ ರೋಡು ಅಂತೇಳಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಇಷ್ಟೆಲ್ಲ ಇದ್ದಾಗ ನಮ್ಮ ಪಾಲಿಕೆಯವ್ರಿಗೆ ಅವರು ಹಾಕೊಂಡಿರುವಂತಹ ಕನ್ನಡಕ ಯಾವ ಸ್ವರೂಪದ್ದು, ಅದಕ್ಕೆ ಮಾತ್ರ ಆ ಕನ್ನಡಕದಲ್ಲಿ ಮಾತ್ರ ಯಾಕೆ ಇದು ಕಾಣ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಬರುವಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತರ ಅವಧಿಯ ಮೈಸೂರು ಮ್ಯಾಪಲ್ಲೂ ಕೂಡ ಇದನ್ನ ಪ್ರಿನ್ಸಸ್ ರಸ್ತೆ ಅಂತಲೇ ಕರೆಯಲಾಗಿತ್ತು. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಕಡಕ ಕಡತ ಹುಡುಕ್ತಿದ್ದೀವಿ ಅಂತ ಹೇಳ್ತಾರೆ. ಆ ಕಡತಗಳಲ್ಲಿ ಒಮ್ಮೆ ಆಗಿನ ಮ್ಯಾಪನ್ನು ಕೂಡ ಹುಡುಕಿರ್ತಿದ್ರೆ ಇವರು, ಅವ್ರಿಗೆ ಪ್ರಿನ್ಸಸ್ ರೋಡ್ ಅಂತ ಹೇಳುವಂಥ ಉಲ್ಲೇಖ ಸಿಕ್ತಿತ್ತು. ಮತ್ತು ಈ ವಿಚಾರದಲ್ಲಿ ಇವರು ನಿರ್ಧಾರ ಕೈಗೊಳ್ಳೋದಕ್ಕೆ ಮೊದಲು ಈ ತೀರ್ಮಾನಗಳನ್ನ, ಇದನ್ನ ಪರಿಶೀಲನೆ ಮಾಡೋಕ್ಕಿಂತ ಮೊದಲೇನೆ, ಈ ನಿರ್ಧಾರವನ್ನು ಮಾಡೋಕ್ಕೆ ಮೊದಲೇನೆ, ಇದನ್ನ ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹಣೆಗೆ ಮೊದಲೇನೆ ಇವರು ಈ ವಿಚಾರಗಳಲ್ಲಿ ಪರಿಶೀಲನೆ ಮಾಡ್ಕೊಳ್ಬೇಕಾಗಿದ್ದಂತೂ ಇವರ ಜವಾಬ್ದಾರಿ ಆಗಿತ್ತು ಪಾಲಿಕೆಯದ್ದು. ಈ ಇದಕ್ಕೆ ಸಂಬಂಧಪಟ್ಟಂತೆ ಇತಿಹಾಸಕಾರರು ಏನು ಹೇಳ್ತಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
ಇಲ್ಲಿ ಮಿರ್ಜಾ ದೂರದ ಸಂಬಂಧ ಇರ್ಬೋದು, ಆರ್ ಎನ್ ಮಿರ್ಜಾ ಅಂತ ಅವರಿದ್ರು ಆ ರಸ್ತೆಯಲ್ಲಿ. ಆಗ ಅವ್ರಿಗೊಂದು ಪೋಸ್ಟ್ ಕಾರ್ಡ್ ಬಂದಿದೆ, ಆರ್ ಎನ್ ಮಿರ್ಜಾ ಪ್ರಿನ್ಸೆಸ್ ರಸ್ತೆ ಒಂಟಿಕೊಪ್ಪಲು ಅಂತ. ಕೇಂದ್ರ ಸರ್ಕಾರದವರೇ department of survey Mysuru tour map ಮಾಡಿ ಅದರಲ್ಲಿ ಪ್ರಿನ್ಸೆಸ್ ರಸ್ತೆಯನ್ನು ಮೆನ್ಷನ್ ಮಾಡಿದ್ದಾರೆ. ಇನ್ನೂ ಒಂದು ಅರವತ್ತು ಎಪ್ಪತ್ತು ಎಂಬತ್ತರಲ್ಲಿ ಎಲ್ಲ ಮ್ಯಾಪ್ಗಳಲ್ಲೂ ಈ ಪ್ರಿನ್ಸೆಸ್ ರಸ್ತೆಯ ಉಲ್ಲೇಖ ಇದೆ. ಪ್ರಿನ್ಸೆಸ್ ರಸ್ತೆ ಅಂತ ಇದೆ. ಇಲ್ಲದೆ ಇಲ್ಲದೇ ಇದ್ರೆ ಎಲ್ಲಿ ನಾವು ಸೃಷ್ಟಿ ಮಾಡೋಣ? ನೋಡಿ, ನಾವು ಮೈಸೂರು ಜನ, ನೀವು ಅದನ್ನ ಬೋರ್ಡಲ್ಲಿ ಹೆಸರು ಚೇಂಜ್ ಮಾಡಿದ್ರೆ ನಮ್ಮ ಹೃದಯದಿಂದ ಚೇಂಜ್ ಮಾಡೋಕ್ಕಾಗತ್ತೇನ್ರಿ? ಆಗಲ್ಲ. ನಾವು ಈ ಮುಸ್ರಿರೋವರೆಗೂ ನಾವು ಪ್ರಿನ್ಸೆಸ್ ರಸ್ತೆ ಅಂತಾನೆ ಅದನ್ನು ಕರೆಯೋದು.
ಹೀಗೆ ಇದನ್ನ ಪ್ರಿನ್ಸೆಸ್ ರಸ್ತೆ ಅಂತ ಹೇಳಿ ಕರಿತೀವಿ ಅನ್ನುವಂತಹ ವಿಚಾರಗಳಾಯಿತು. ಹಾಗಾದ್ರೆ ಇಲ್ಲಿ ಅದರ ಬದಲು ಆಟ ಯಾಕೆ ಬೇಕು ಅಂದ್ರೆ ಸಿದ್ದರಾಮಯ್ಯ ಹೆಸರು ಇಡುವಂತಹ ಪ್ರಸ್ತಾಪ ಬರ್ತಾ ಇದ್ದಂತೆಯೇ ಇದಕ್ಕೆ ಪ್ರಿನ್ಸೆಸ್ ಬೋರ್ಡ್ ಅನ್ನೋದನ್ನು ಕೂಡ ಅಂಟಿಸುವ ಕೆಲಸವನ್ನು ಮಾಡಿದ್ರು. ಈಗಲೂ ಕೂಡ ಇದನ್ನ ಪ್ರಿನ್ಸೆಸ್ ರೋಡ್ ಅಂತೇಳಿ ಎಷ್ಟು ಜನ ಕರೀತಾ ಇದ್ರು ಅನ್ನೋದ್ರ ಬಗ್ಗೆ ಪ್ರಶ್ನೆಗಳು ಇದ್ದೇ ಇದ್ದಾವೆ. ಯಾಕಂದ್ರೆ ಅದನ್ನ ಕೆ ಆರ್ ಎಸ್ ರೋಡ್ ಅಂತೇಳಿ ಜನಸಾಮಾನ್ಯರ ಬಾಯಿ ಮಾತ್ರಲ್ಲಿ ಓಡಾಡ್ತಾ ಇರುವಂತಹ ಹೆಸರು, ಅದನ್ನ ಕೆ ಆರ್ ಎಸ್ ರೋಡ್ ಅಂತೇಳಿ ಕರೀತಾ ಇದ್ದಾರೆ. ಆಕಾಶವಾಣಿ ಬಳಿಯ ವೃತ್ತದಲ್ಲಿ ಪ್ರಿನ್ಸೆಸ್ ರಸ್ತೆಯ ಬೋರ್ಡ್ ಅಂತೇಳಿ ಸಂಘಟನೆಗಳು ಈಗ ಅದಕ್ಕೆ ನಾಮಕರಣವನ್ನು ಮಾಡ್ತಿದ್ದಾರೆ. ಇಲ್ಲಿ ಪ್ಯೂರ್ಲಿ politics ನಡೀತಾ ಇದೆ. ಈ ಪಾಲಿಟಿಕ್ಸ್ ಇಂದ ಆಚೆಯೂ ಕೂಡ ಇದನ್ನು ನೋಡಬೇಕಾಗಿತ್ತು. ನಿನ್ನೆ ಮಧ್ಯಾಹ್ನ ಹಾಕಿದಂತಹ ನಾಮಫಲಕ ರಾತ್ರೋರಾತ್ರಿ ತೆರವು ಮಾಡಲಾಗಿದೆ. ಪಾಲಿಕೆಯವರಿಗೆ ಅವರು ನಾಮಫಲಕ ಹಾಕಿದರೆ ಪಾಲಿಕೆಯವರು ತಾವು ನಾಮಫಲಕ ಹಾಕುವಂತಹ ಕಾರಣಕ್ಕಾಗಿ ಇದನ್ನು ತೆರವು ಮಾಡ್ತಾ ಇದ್ದಾರೆ. ಪ್ರಿನ್ಸೆಸ್ ರಸ್ತೆಯ ಬೋರ್ಡ್ ತೆಗೆದು ಪಾಲಿಕೆಯ ಸಿಬ್ಬಂದಿ ತೆಗೆದು ಹಾಕಿದ್ದಾರೆ. ಈ ಪಾಲಿಕೆಯವರು ಅದು ಯಾವ ರೀತಿಯಲ್ಲಿ ಇದು ಪ್ರಿನ್ಸೆಸ್ ರೋಡ್ ಅಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ, ಅದು ಗೊತ್ತಿಲ್ಲದಿರುವಂಥ ವಿಚಾರ. ಅಂದರೆ ನಮ್ಮ ವ್ಯವಸ್ಥೆ ಎಷ್ಟು ಅವ್ಯವಸ್ಥೆಗಳಿಂದ ಕೂಡಿರುತ್ತೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆಯಾಗಿ ನಮ್ಮ ಮುಂದೆ ಇರುವಂಥದ್ದು. ಮೈಸೂರು ಪಾಲಿಕೆ ಅಧಿಕಾರಿಗಳ ಭೇಟಿಯಾದಂತಹ ಹೋರಾಟಗಾರರು ಅವರ ನಿಯೋಗ ಹೋಗಿ ಮನವಿಯನ್ನು ಕೊಟ್ಟಿದೆ. ಪಾಲಿಕೆ ಆಯುಕ್ತ ಶರೀಫ್ ಜೊತೆಗೆ ಚರ್ಚಿಸಿದೆ ನಿಯೋಗ. ಅವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ಪ್ರಿನ್ಸೆಸ್ ರೋಡ್ ಅನ್ನುವಂಥದ್ದು ಇತ್ತು, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಆರೋಗ್ಯ ರಸ್ತೆ ಬೇಡ ಅಂತ ಕೇಳ್ತಾರೆ. ಸಿದ್ದರಾಮಯ್ಯವರು ಹೆಸರಿಡೋದಕ್ಕೆ ಮೈಸೂರಿನಲ್ಲಿ ರಸ್ತೆಗಳಿಗೆ ಕೊರತೆ ಇದೆಯಾ ಅನ್ನುವಂಥದ್ರ ಬಗ್ಗೆಯೂ ಕೂಡ ಪ್ರಶ್ನೆ ಮೂಡುತ್ತೆ. ಅಥವಾ ಮೈಸೂರು ಬೆಳೀತಾ ಇರುತ್ತೆ, ಅಲ್ಲಿ ಬೇಕು ಯಾವುದೋ ಹೊಸ ರೋಡ್ಗೆ ಹೆಸರಿಡೋದಕ್ಕೆ ಅವಕಾಶಗಳು ಇದ್ದೇ ಇರ್ತವೆ. ಆದರೆ ಈ ರಸ್ತೆಗೆ ಇಡಬೇಕು ಅನ್ನುವಂಥ ರೀತಿಯಂಥ ಪ್ರತಿಷ್ಠೆ ಬೇಕಿದೆಯಾ ಇಲ್ಲಿ, ಅದು ಪ್ರಶ್ನೆ ಇರುತ್ತೆ. ಮತ್ತು ಹೆಸರು ನಾಮಕರಣಕ್ಕೆ ಮುಂಚಿತವಾಗಿ ಹಳೆ ರಸ್ತೆಗೆ ನೀವು ಹೊಸದಾಗಿ ಹೆಸರಿಡೋದಕ್ಕೆ ಹೋದಾಗ ಬೇರೆ ಏನಾದರೂ ಹೆಸರು ಇತ್ತಾ ಅನ್ನುವಂಥದ್ದನ್ನು ಪರಿಶೀಲನೆ ಮಾಡಬೇಕಾಗಿರೋದು ಕೂಡ ಜವಾಬ್ದಾರಿ ಆಗುತ್ತೆ. ಹೊಸ ಊರು, ಹೊಸ ಏರಿಯಾ, ಹೊಸ ಬಡಾವಣೆ, ಹೊಸ ರಸ್ತೆಗೆ ಅವರ ಹೆಸರನ್ನು ಇಡಿ ಅಂತೇಳಿ ಕೇಳ್ತಾ ಇದ್ದಾರೆ ಸಂಘಟನೆಯವರು, ಸಹಜವಾಗಿಯೇ ಕೇಳ್ತಾ ಇದ್ದಾರೆ. ಈಗ ರಿಂಗ್ ರೋಡ್ನಲ್ಲಿ ಹೆಸರುಗಳು ಆಲ್ರೆಡಿ ಇಟ್ಟಿಲ್ಲ ಅಂತ ಹೇಳಿ ಆದರೆ ಅದಕ್ಕೆ ಆ ರಿಂಗ್ ರೋಡ್ಗೆ, ಯಾಕಂದರೆ ಅದೆಲ್ಲ ಹೊಸದಾಗಿ ರಚನೆ ಆಗಿರತಕ್ಕಂತಹ ರಸ್ತೆಗಳು, ಆ ರಸ್ತೆಗಳಲ್ಲಿ ಯಾವುದೋ ಒಂದು ರೋಡ್ಗಳಿಗೆ ಹೆಸರನ್ನು ಇಡೋದಕ್ಕೆ ಅವಕಾಶಗಳು ಇದ್ದೇ ಇದ್ದಾವೆ. ಸಿದ್ದರಾಮಯ್ಯ ಹೆಸರನ್ನ ಬೇರೆ ರಸ್ತೆಗೆ ಇಟ್ಕೊಳ್ಳಿ ಅಂತ ಹೇಳ್ಕೊಂಡು ವಿವಿಧ ಸಂಘಟನೆಗಳವರು ಈಗ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಇದು ಬಹಳ ಸಿಂಪಲ್ ಆಗಿರ್ತಕ್ಕಂಥ ವಿಚಾರವೇ ಇತ್ತು. ಆದರೆ ಇದನ್ನ ಕಾಂಟ್ರವರ್ಸಿ ಮಾಡಲೇಬೇಕು ಅಂತ ಹೇಳ್ಕೊಂಡು ಹೊರಟಾಗ ಈ ರೀತಿಯಾದಂಥ ಕಾಂಟ್ರವರ್ಸಿಗಳು ಆಗ್ತಾ ಹೋಗ್ತವೆ. ಸಿದ್ದರಾಮಯ್ಯ ಹೆಸರನ್ನ ಬೇರೆ ರಸ್ತೆಗೆ ಇಡಿ, ನಮ್ದೇನು ಅಭ್ಯಂತರ ಇಲ್ಲ, ಆದರೆ ಈ ರಸ್ತೆಗೆ ಅದು ಕೂಡ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡುವಂಥದ್ರಲ್ಲಿ ಯಾವ ರೀತಿಯಾಗಿ ಸಿದ್ದರಾಮಯ್ಯ ರಸ್ತೆ ತಿಳ್ಕೊಂಡೇ ಕರೆಯೋದಕ್ಕೆ ಇರೋ ಅವಕಾಶ ಇರತಕ್ಕಂತಹ ರಸ್ತೆಯಲ್ಲಿ ಅವರ ಹೆಸರನ್ನು ಇಡಬಹುದಲ್ವಾ ಅನ್ನುವಂಥದ್ದು ಕೂಡ ಪ್ರಶ್ನೆ ಇದ್ದೇ ಇದೆ. ಈ ಸಂಬಂಧವಾಗಿ ಹೋರಾಟಗಾರರು ಮಾತು ಏನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಮುಖ್ಯಮಂತ್ರಿಯವರ ಗಮನಕ್ಕೆ ಬರದೆಯೇ ಅವರ ಹೆಸರಿನ ಈ ರೀತಿ ಪ್ರಚಾರಗಳು, ಅಪಪ್ರಚಾರಗಳು ಆಗ್ತಾ ಇವೆ. ಮುಖ್ಯಮಂತ್ರಿಯವರಿಗೆ ಸಂಪೂರ್ಣ ವಿಷಯವನ್ನು ತಿಳಿಸಿ ನಿಮ್ಮ ಮರ್ಯಾದೆಯನ್ನು ನೀವು ಕಳ್ಕೋಬೇಡಿ, ಮೈಸೂರಿನ ಮರ್ಯಾದೆಯನ್ನು ಉಳಿಲಿ, ನಿಮ್ಗೆ ಅವಮಾನ ಆಗತ್ತು ತಪ್ಪಬೇಕು, ಈ ಹಗರಣಗಳು ವಾದ ವಿವಾದಗಳು ಬೇಡ ಅಂತ ಅವರ ಹತ್ರನೂ ಮಾತಾಡ್ತೀವಿ. ಬಹುಶಃ ನಮಗಿರೋ ವಿಶ್ವಾಸದಲ್ಲಿ ಅವರೇ ಇದನ್ನು ಬೇಡ, ನಾನು ಹೆಸರಿಡೋದು ಬೇಡ ಅಂತ ಹೇಳುವಂಥ ಪರಿಸ್ಥಿತಿ ಬರುತ್ತೆ.
ಅಧಿಕಾರಿಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ನಮ್ಮ ಮನವಿಯನ್ನು ದಾಖಲಾತಿಯನ್ನು ಪರಿಗಣಿಸದೆ ಏಕಪಕ್ಷೀಯವಾಗಿ ನಡ್ಕೊಂಡ್ರೆ ಅನಿವಾರ್ಯವಾಗಿ ನಾವು ನ್ಯಾಯಾಲಯಕ್ಕೆ ಹೋಗೋದಂತೂ ಖಚಿತ. ಯಾವುದೇ ಕಾರಣಕ್ಕೂ ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥ ರಾಜ್ಕುಮಾರ್ ರಸ್ತೆಗೆ ಸಿದ್ದರಾಮಯ್ಯ ಅವರ ಹೆಸರಾಗಲಿ ಅಥವಾ ಬೇರೆ ಯಾರ ಹೆಸರಾಗಲಿ ಇಡೋದಕ್ಕೆ ಅವಕಾಶ ಕೊಡಲ್ಲ. ಸೊ ಇಲ್ಲಿ ಒಂದೊಂದು ಸ್ಪಷ್ಟಪಡಿಸ್ತೀವಿ, ನಾವು ಸಿದ್ದರಾಮಯ್ಯ ಹೆಸರು ಇಡೋದು ಬೇಡ ಅಂತ ಹೇಳ್ತಿಲ್ಲ, ಆದರೆ ಐತಿಹಾಸಿಕ ರಸ್ತೆ ಇಡೋದು ಬೇಡ ಅನ್ನೋದೇ ನಮ್ಮ ಮನವಿ.
ಹೀಗೆ ಇಲ್ಲಿ ನೋಡಿ, ಸ್ನೇಹಮಯಿ ಕೃಷ್ಣ ಕೂಡ ಹೇಳ್ತಾ ಇರುವಂಥ ಮಾತನ್ನು ಗಮನಿಸಿರ್ಬೋದು. ಸಿದ್ದರಾಮಯ್ಯ ಹೆಸರನ್ನ ಯಾವ ಇಡಲೇಬೇಡಿ ಅಂತ ನಾವು ಹೇಳಿಲ್ಲ, ಆದರೆ ಈ ರಸ್ತೆಗೆ ಹೆಸರು ಇಡಬೇಡಿ ಅಂತ ಹೇಳ್ಕೊಂಡು ನಾವು ಹೇಳ್ತಾ ಇದ್ವಿ. ಅಂದರೆ ಈ ಸ್ಪಷ್ಟತೆ, ಈಗ ಅವರು ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ ದೂರುದಾರರಾಗಿದ್ರು ಕೂಡ ಅವರಲ್ಲೂ ಕೂಡ ಒಂದು ಸ್ಪಷ್ಟತೆ ಇತ್ತು, ಅವರ ಮಾತಿನಲ್ಲೂ ಸ್ಪಷ್ಟತೆ ಇತ್ತು, ನಂಜರಾಜ ಅರಸ್ ಅವರ ಮಾತಿನಲ್ಲೂ ಸ್ಪಷ್ಟತೆ ಇತ್ತು. ಇಂತಹ ವಿಚಾರಗಳಲ್ಲಿ ಸ್ಪಷ್ಟತೆ ಬೇಕಾಗಿರುವಂಥದ್ದು. ಸುಮ್ಮನೆ ಅವರ ಬೆಂಬಲಿಗರು ಅನ್ನೋ ಕಾರಣಕ್ಕೆ ಅವ್ರಿಗೆ ಹೆಸರಿಟ್ಟರೆ ಏನಾಯಿತು, ಇವ್ರ ಹೆಸರನ್ನು ತೆಗೆದು ಅವ್ರ ಹೆಸರು ಇಟ್ಟಿರಲಿಲ್ವಾ ಅನ್ನೋಂಥದ್ದನ್ನ ಪ್ರಶ್ನೆ ಮಾಡ್ತಾ ಹೋದರೆ ಅದರಿಂದ ವಿವಾದ ಸುತ್ತಕೊಳ್ಳುವಂಥದ್ದು ಸಿದ್ದರಾಮಯ್ಯನವರ ಸುತ್ತಲೇ ಹೊರತು ನಿಮ್ಗಳ ಸುತ್ತಲಲ್ಲ ಅನ್ನೋದನ್ನು ಕಾಂಗ್ರೆಸ್ ನಾಯಕರುಗಳು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಎರಡನೇ ಸುದ್ದಿ ಕಡೆಗೆ ಹೋಗೋಣ. ಅಲ್ಲಿ ಅಧಿಕಾರ ಹೆಂಡತಿಯದ್ದು, ದರ್ಬಾರ್ ಗಂಡನದ್ದು. ಆ ನಗರಸಭೆಯಲ್ಲಿ ಅಧ್ಯಕ್ಷೆ ಗಂಡನೇ ಬಿಗ್ ಬಾಸ್. ಹುಕುಂ ಅಂದರೆ ಫೈಲ್ ಕ್ಲಿಯರ್. ಇದುವೇ ಚದುರಂಗದ ಎರಡನೇ ಸ್ಟೋರಿ, ಗಂಡನದ್ದೇ ದರ್ಬಾರ್. ಸ್ಥಳೀಯ ಸಂಸ್ಥೆಗಳಲ್ಲಿ ಹೆಣ್ಣುಮಕ್ಕಳಿಗೆ ಮೀಸಲಾತಿಯನ್ನ ಹೆಚ್ಚಿಸಿರ್ತಕ್ಕಂತಹ ಮೊದಲ ರಾಜ್ಯ ಕರ್ನಾಟಕ. ಈ ಕರ್ನಾಟಕದಲ್ಲಿನೇ ಹೆಂಡತಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರವನ್ನು ಗಂಡ ಹೇಗೆಲ್ಲ ದುರುಪಯೋಗ ಮಾಡ್ತಾ ಇದ್ದಾನೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂಥ ಅನೇಕ ಉದಾಹರಣೆಗಳು ಸಿಗ್ತಾ ಹೋಗ್ತವೆ. ಆದರೆ ಅದಕ್ಕೆ ಒಂದು ಲೇಟೆಸ್ಟ್ ಉದಾಹರಣೆ ಇದು ಮಾತ್ರ. ಈ ರೀತಿಯೂ ಕೂಡ ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ ಅನ್ನುವ ರೀತಿಯಲ್ಲಿ ಕಾಣ್ತಾ ಇದೆ. ಯಾಕಂದರೆ ನಾವು ಪಾಲಿಕೆಗಳು ನೋಡ್ತಿದ್ವಿ, ಹೆಂಡತಿ ಕಾರ್ಪೊರೇಟರ್ ಆಗಿದ್ರೆ ಗಂಡ ಅಲ್ಲಿ ಗ್ಯಾಲರಿಯಲ್ಲಿ ಕೂತ್ಕೊಂಡು ಹೆಂಡತಿ ಏನು ಮಾತಾಡ್ತಾರೆ ಅಂತ ನೋಡುವಂಥದ್ದು, ಅಥವಾ ಪಾಲಿಕೆಯಲ್ಲಿ ಓಡಾಡ್ತಾ ಇರುವಂಥದ್ದು ಇವೆಲ್ಲವೂ ಕೂಡ ನೋಡಿದ್ವಿ, ಇಲ್ಲ ಅಂತೇಳಿ ಅಲ್ಲ. ಆದರೆ ಇಲ್ಲಿ ಹೆಂಡತಿ ಪಕ್ಕದಲ್ಲಿ ಚೇರ್ ಹಾಕಿ ಕೂಡ ಗಂಡ ಕೂತ್ಕೊಂಡು ಅಧಿಕಾರವನ್ನು ನಡೆಸ್ತಾ ಇರುವಂಥದ್ದು. ಇಲ್ಲಿ ಹೆಂಡತಿ ಹೆಸರಿಗಷ್ಟೇ ಅಧ್ಯಕ್ಷೆ, ದರ್ಬಾರ್ ನಡೆಸ್ತಿರುವಂಥದ್ದು ಮಾತ್ರ ಕಂ ಕಂಪ್ಲೀಟ್ ದರ್ಬಾರ್ ಗಂಡನದ್ದು. ಮುಳಬಾಗಿಲು ನಗರಸಭೆಯಲ್ಲಿ ಗಂಡನ ಆಡಳಿತ ಬಹಳ ಜೋರಾಗಿ ಸಾಗ್ತಾ ಇದೆ. ಹೆಂಡತಿ ಪಕ್ಕದಲ್ಲೇ ಕೂತು, ಹೆಂಡತಿಗೆ ಅಧ್ಯಕ್ಷ ಚೇರು, ಪಕ್ಕದಲ್ಲಿ ಇನ್ನೊಂದು ಚೇರನ್ನು ಹಾಕೊಂಡು ಎಳ್ಕೊಂಡು ಕೂತ್ಕೊಂಡ ರೀತಿಯಲ್ಲಿ ಗಂಡ ಕೂತ್ಕೊಂಡು ದರ್ಬಾರ್ ಮಾಡ್ತಾ ಇದ್ದಾರೆ ಅಮಾನುಲ್ಲಾ. ಅಮಾನುಲ್ಲಾ ತನ್ನ ಹೆಂಡತಿಯ ಅಧಿಕಾರವನ್ನ ಕಂಪ್ಲೀಟ್ ಆಗಿ ತನ್ನ ಕೈಯಲ್ಲಿ ಅಮಾನತ್ತಾಗಿ ತನ್ನ ಕೈಯಲ್ಲಿ ಇಟ್ಕೊಂಡಿರುವಂಥದ್ದು ಗೋಚರಿಸ್ತಾ ಇದೆ ಅಮಾನುಲ್ಲಾ ಅವರು. ಇದು ಹೆಂಡತಿ ಪಕ್ಕದಲ್ಲೇ ಕೂತ್ಕೊಂಡು ಹೇಗೆ ಅಮಾನುಲ್ಲಾ ಅನಾಮತ್ತಾಗಿ ತನ್ನ ದರ್ಬಾರನ್ನು ನಡೆಸ್ತಾ ಇದ್ದಾರೆ ಅನ್ನೋಂಥದ್ದನ್ನು ಗಮನಿಸ್ಬೋದು. ನೋಡಿ, ಇಲ್ಲಿ ಅಧ್ಯಕ್ಷ ಚೇರು ಮತ್ತು ಪಕ್ಕದಲ್ಲಿ ಅವರ ಗಂಡನ ಚೇರನ್ನು ನಾವು ಗಮನಿಸಿದರೆ ಗೊತ್ತಾಗತ್ತೆ, ಇವರು ಮಾಮೂಲಿ ಒಂದು ಎಳ್ಕೊಂಡು ಒಂದು ಚೇರ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ಈ ರೀತಿಯಾಗಿ ಅಧ್ಯಕ್ಷ ಜವಾಬ್ದಾರಿಯನ್ನು ತಾನೇ ನಿಭಾಯಿಸಿದ ರೀತಿಯಲ್ಲಿ ಕಾಣ್ತಾ ಇದೆ. ಪಕ್ಕದಲ್ಲಿನೇ ಹೆಂಡತಿ ಅಧ್ಯಕ್ಷೆ ಹೆಂಡತಿಯ ಚೇರ್ ಕೂಡ ಇದೆ. ಅದನ್ನು ಅಧ್ಯಕ್ಷೆಗೆ ಬೇಕಾದಂತಹ ರೀತಿಯಲ್ಲಿ ಆ ಚೇರನ್ನು ಇಡಲಾಗಿರುವಂಥದ್ದು ಕೂಡ ನೋಡ್ತೀವಿ. ನ್ಯೂಸ್ ಏಟೀನ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡಿರುವಂಥದ್ದು. ಆ ಸಂದರ್ಭದಲ್ಲಿ ಕಂಡು ಬಂದಿರುವಂಥದ್ದು ಏನು ಅನ್ನೋದು ನಿಮಗೆ ತೋರಿಸ್ತೀನಿ.
ಅಧ್ಯಕ್ಷರಿಲ್ಲ, ಅಧ್ಯಕ್ಷರಿಲ್ಲ, ಅಧ್ಯಕ್ಷರು ಅವರೇನಾ?
ಅವರೇ. ಹ್ಞೂ, ಅವರ ಮಿಸ್ಸಸ್ಸು.
ಮಿಸ್ಸಸ್ ಅವರಿದ್ದಾರೆ.
ಹ್ಞೂ, ಬಂದು ಹೋದ್ರು ಅವರು.
ಬಂದೋದ್ರ? ಏನು ಸೈನ್ ಬೇಕು ಅಂದ್ರೆ ಸೈನ್ ಹಾಕ್ತಾರಾ ಅವರು?
ಇಲ್ಲ ಇಲ್ಲ, ಅವರೇ ಹಾಕ್ಬೇಕು.
ಅವರೇ ಹಾಕ್ಬೇಕಾ? ಲೈಸೆನ್ಸ್ ಬೇಕಾಗಿತ್ತು, ಲೈಸೆನ್ಸ್ ಒಂದು ಬೇಕಾಗಿತ್ತು ಮನೆ ಡೆಮಾಲಿಷನ್ ಮಾಡೋಕ್ಕೆ. ಇವ್ರು ಕೇಳಿದ್ರೆ ಕೊಡ್ತಾರೆ ಇವರೇ?
ಇವರಲ್ಲ ಇವರಲ್ಲ, ಅಲ್ಲಿ ಮೇಲೆ ಇನ್ಸ್ಟ್ರಕ್ಷನ್ ಕೊಡೋದು.
ಅವ್ರು ಕೊಡ್ತಾರಾ?
ಹ್ಞೂ.
ಹೀಗೆ ನಗರಸಭೆಯಲ್ಲಿ ನಡೆದಿರುವಂತಹ ಬೆಳವಣಿಗೆ ಹಾಗಾದರೆ ಏನು ಅನ್ನೋದು ನಿಮಗೆ ಹೇಳ್ತೀನಿ. ನೋಡಿ, ನಗರಸಭೆಯ ಇರುವಂಥದ್ದು ಅಧಿಕಾರದ ವಿಕೇಂದ್ರೀಕರಣದಲ್ಲಿ ಅತ್ಯಂತ ಮಹತ್ವದ್ದು ನಗರಸಭೆಗಳು ಕೂಡ. ಆದರೆ ಇಲ್ಲಿ ನಾನೇ ಬಾಸ್ ಅಂತೇಳಿ ಗಂಡ ಕೂತಿದ್ದಾರೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರಸಭೆಯಲ್ಲಿ ಅಧ್ಯಕ್ಷೆ ಗಂಡನ ದರ್ಬಾರ್ ಈಗ ನಡೀತಾ ಇರುವಂಥದ್ದು. ಹೆಂಡತಿ ನಗರಸಭೆ ಅಧ್ಯಕ್ಷೆ, ಆದರೆ ಇಲ್ಲಿಯ ಎಲ್ಲ ದರ್ಬಾರ್ ನಡೆಸ್ತಾ ಇರುವಂಥದ್ದು ಗಂಡ. ಯಾವ ರೀತಿಯಲ್ಲಿ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನೋಡ್ಬೋದು. ನೋಡಿ, ಹೆಂಡತಿಗೆ ಮನೆ ಒಳಗಡೆಯೂ ಕೂಡ ಅಧಿಕಾರ ಇಲ್ಲ, ಮನೆ ಹೊರಗಡೆಯೂ ಕೂಡ ಅಧಿಕಾರ ಇಲ್ಲ ಅನ್ನೋಂಥದ್ದು ಈ ಗಂಡ ಪ್ರೂವ್ ಮಾಡ್ತಾ ಇರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅಧ್ಯಕ್ಷೆ ಕುರ್ಚಿ ಪಕ್ಕದಲ್ಲೇ ಗಂಡನಿಗೂ ಕೂಡ ಖಾಯಂ ಚೇರನ್ನು ಹಾಕೊಳ್ಳಲಾಗಿದೆ. ಹೆಸರಿಗೆ ಅಧ್ಯಕ್ಷೆ, ಆದರೆ ಅಧ್ಯಕ್ಷೆಯನ್ನು ರಬ್ಬರ್ ಸ್ಟ್ಯಾಂಪ್ನ ರೀತಿಯಲ್ಲಿ ಬಳಕೆ ಮಾಡ್ತಾ ಇರುವಂಥದ್ದು ಗಂಡ ಅನ್ನುವಂಥದ್ದು ಗೋಚರಿಸ್ತಿದೆ. ಅಧಿಕಾರ ಮಾತ್ರ ಪತ್ನಿಯದ್ದು, ಆಡಳಿತದ ದರ್ಬಾರ್ ಗಂಡನದ್ದು. ಹೆಂಡತಿ ಯಾವುದೇ ಕಡತಕ್ಕೆ ಸಹಿ ಹಾಕಬೇಕು ಅಂದರೆ ಗಂಡ ಪರಿಶೀಲನೆ ಮಾಡಬೇಕು. ಇಷ್ಟಕ್ಕೂ ಹೆಂಡತಿ ಪಕ್ಕದಲ್ಲಿ ಈ ರೀತಿಯ ಚೇರ್ ಹಾಕೋದಕ್ಕೆ ಬಿಟ್ಟಿದ್ಯಾರು ಈ ವ್ಯಕ್ತಿಯನ್ನ ಅನ್ನುವಂಥ ಪ್ರಶ್ನೆ ಇರುವಂಥದ್ದು. ಇದು ಮುಳಬಾಗಿಲು ನಗರಸಭೆ ವ್ಯಾಪ್ತಿಯಲ್ಲಿರುವಂತಹ ಮತದಾರರಿಗೆ ಮಾಡ್ತಾ ಇರುವಂಥ ಅವಮಾನ. ಅಲ್ಲಿಯ ಮತದಾರ ವೋಟ್ ಹಾಕಿ ಗೆಲ್ಲಿಸಿರ್ತಕ್ಕಂತಹ ಮೀಸಲಾತಿ ಆಧಾರದ ಮೇಲೆ ನಿಂತಿರುವಂಥ ಕ್ಯಾಂಡಿಡೇಟನ್ನು ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಗೆಲ್ಲಿಸಿದ ಮೇಲೆ ಅವರ ಅಧಿಕಾರವನ್ನು ನಡೆಸಬೇಕಾಗಿದೆ. ಆದರೆ ಮುಳಬಾಗಿಲು ನಗರಸಭೆ ಅಧ್ಯಕ್ಷೆ ಶಬಾನಾ ಬೇಗಂ ಗಂಡ ಅಮಾನುಲ್ಲಾ ಅಲ್ಲಿ ದರ್ಬಾರ್ ನಡೆಸ್ತಾ ಇದ್ದಾರೆ. ಯಾಕೆ ಈ ರೀತಿಯಂಥ ದರ್ಬಾರ್ ನಡೆಸೋದಕ್ಕೆ ಕಾರಣ ಆಗ್ತಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಮುಂದೆ ವಿವರಿಸ್ತೀನಿ. ಶಬಾನಾ ಬೇಗಂ ಇರಲಿ ಇಲ್ಲದೆ ಇರಲಿ, ಕಚೇರಿಯಲ್ಲಿ ಅಮಾನುಲ್ಲಾ ಮಾತ್ರ ಹಾಜರಿರ್ತಾನೆ. ಅಮಾನುಲ್ಲಾ ಹಾಜರಿರ್ತಾನೆ ಮತ್ತು ಅಧ್ಯಕ್ಷರ ಕೊಠಡಿಯಲ್ಲಿ ಅಧ್ಯಕ್ಷರ ಚೇರ್ ಪಕ್ಕದಲ್ಲಿ ಒಂದು ಚೇರ್ ಎಳ್ಕೊಂಡು ಕೂತ್ಕೊಂಡು ಆಡಳಿತವನ್ನು ನಡೆಸ್ತಾರೆ. ನಗರಸಭೆ ಅಧ್ಯಕ್ಷ ಕಚೇರಿಯಲ್ಲಿ ಪ್ರತಿನಿತ್ಯವೂ ಕೂಡ ಪತಿ ಅಮಾನುಲ್ಲಾ ಹಾಜರಾಗಿರ್ತಾರೆ. ಅಂದರೆ ಇವರು ಅಧ್ಯಕ್ಷರ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಅಮಾನುಲ್ಲಾ ಅಂತ ಹೇಳುವಂಥದ್ದು. ಅಧ್ಯಕ್ಷ ಕಚೇರಿಯಲ್ಲಿ ಇಲ್ಲದಿದ್ರೂ ಕೂಡ ಗಂಡನಿಂದಲೇ ಕಡತಗಳ ಪರಿಶೀಲನೆ ಕೆಲಸವೂ ಕೂಡ ನಡೆಯುತ್ತೆ. ಗಂಡ ಏನು ನಡೆದಿದೆ, ಏನು ನಡಾವಳಿಗಳಿದ್ದಾವೆ, ಅವುಗಳನ್ನು ಓದುವಂಥ ಕೆಲಸವನ್ನು ಗಂಡ ಮಾಡ್ತಾ ಕೂತಿರ್ತಾರೆ. ಫೈಲ್ ನೋಡಿ ಅಮಾನುಲ್ಲಾ ಓಕೆ ಅಂದರೆ ಮಾತ್ರ ಸಹಿ ಹಾಕುವಂಥ ಕೆಲಸವನ್ನು ಶಬಾನಾ ಮಾಡ್ತಾರೆ. ಅಂದರೆ ಗಂಡ ಏನು ಹೇಳ್ತಾರೆ ಅಲ್ಲಿ ಸೈನ್ ಹಾಕಬೇಕಷ್ಟೇ, ಹೆಂಡತಿಗೆ ಗೊತ್ತಿರೋದು. ಈ ಇದು ನಮ್ಮ ಪ್ರಜಾಪ್ರಭುತ್ವದಲ್ಲಿರುವಂಥ ವ್ಯವಸ್ಥೆ. ನಾವು ಮೀಸಲಾತಿಯನ್ನು ಕಲ್ಪಿಸಿರುವಂಥದ್ದರ ಉದ್ದೇಶಗಳು, ನಮ್ಮ ಸಂವಿಧಾನದ ಆಶಯದ ಅಡಿಯಲ್ಲಿ ಮೀಸಲಾತಿಯನ್ನು ಕಲ್ಪಿಸಿರೋದರ ಉದ್ದೇಶಗಳನ್ನು ಹೇಗೆ ಗಾಳಿಗೆ ತೂರಲಾಗ್ತಾ ಇದೆ ಅನ್ನೋದಕ್ಕೆ ಮುಳುಬಾಗಿಲಿನ ನಗರಸಭೆಯಲ್ಲಿ ನಡೀತಾ ಇರುವಂಥ ಈ ಬೆಳವಣಿಗೆ ಪ್ರತ್ಯಕ್ಷ ಸಾಕ್ಷಿ ಇದು. ಮುಳುಬಾಗಿಲು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಾರೆ ಈ ಅಮಾನುಲ್ಲಾ. ಯಾಕೆ ಇವರು ಈ ಹೀಗೆ ಅಧಿಕಾರ ದುರ್ಬಳಕೆ ಮಾಡ್ತಾರೆ ಅನ್ನೋದು ಇವತ್ತು ಅವರದೇ ಸರ್ಕಾರ ರಾಜ್ಯದಲ್ಲೂ ಇದೆ ಮತ್ತು ಇವರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಆಗಿರೋದ್ರಿಂದಾಗಿ ಪಕ್ಷದಲ್ಲಿರುವಂಥ ಯಾವುದೇ ಇತರೆ ಮೆಂಬರ್ಸ್ಗಳು ಇದನ್ನು ಪ್ರಶ್ನೆ ಮಾಡೋದಕ್ಕೂ ಹೋಗುವುದಿಲ್ಲ. ಹೀಗಾಗಿ ಶಬಾನಾ ಬೇಗಂ ಗಂಡನ ದರ್ಬಾರ್ಗೆ ನಗರಸಭೆ ಅಧಿಕಾರಿಗಳು ಮೌನ ವಹಿಸಿದ್ದಾರೆ. ನಿಮ್ಮ ಅಧ್ಯಕ್ಷರಿದ್ದಾರೆ, ಬಹುಮತದ ಅವರ ಪರವಾಗಿನೇ ಇದ್ದೇ ಇರುತ್ತೆ. ಹೀಗಾಗಿ ನಾವ್ಯಾಕೆ ಮಾತಾಡಿ ಕೆಟ್ಟವರು ಅನ್ಸ್ಕೊಳ್ಳೋಣ ಅಂತ ಹೇಳ್ಕೊಂಡು ಈ ವಿಚಾರದಲ್ಲಿ ಅವರ ಚೇರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಮುಖಂಡನ ಕೈಗೊಂಬೆಯಾಗಿದ್ದಾರಾ ಅಧಿಕಾರಿಗಳು ಅನ್ನುವಂಥದ್ದು ಇಲ್ಲಿರುವಂತಹ ಬಹಳ ಮುಖ್ಯವಾದಂತಹ ಪ್ರಶ್ನೆ. ಮತ್ತು ಈ ರೀತಿಯಾದಂತಹ ಅವ್ಯವಸ್ಥೆಗಳಿಗೆ ಅವಕಾಶವನ್ನು ಕೊಡಬಾರದು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ. ಅಮಾನುಲ್ಲಾ ದರ್ಬಾರ್ಗೆ ಮುಳುಬಾಗಿಲಿನಲ್ಲಿ ಜನಾಕ್ರೋಶವೂ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಅಮಾನುಲ್ಲಾ ದರ್ಬಾರ್ಗೆ ಮುಳುಬಾಗಿಲಿನಲ್ಲಿ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ ಮತ್ತು ಅಧಿಕಾರ ದುರುಪಯೋಗದ ವಿರುದ್ಧ ಸಾರ್ವಜನಿಕರು ಕೂಡ ಕಿಡಿಕಾರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇದೇ ನಗರಸಭೆಯ ಚುನಾಯಿತ ಪ್ರತಿನಿಧಿಗಳು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾಗರಿಕರು ಒತ್ತಡವನ್ನ ಹೇರ್ತಾ ಇದ್ದಾರೆ. ಯಾರು ಏನು ಹೇಳಿದ್ದಾರೆ ನಾನು ನಿಮಗೆ ತೋರಿಸ್ತೀನಿ.
ನಮಗೆ ಸಿಕ್ಕಿರುವಂಥ ರಿಸರ್ವೇಷನ್ನನ್ನು ಯಾರ ಕೊಟ್ಟಿರುವಂಥ ಭಿಕ್ಷೆ ಅಲ್ಲ, ಅದು ಅದು ನಮ್ಮ ಹಕ್ಕು ಅನ್ನೋಂಥದ್ದನ್ನು ಅಧಿಕಾರಕ್ಕೆ ಬಂದಿರುವಂಥ ಎಲ್ಲ ಹೆಣ್ಮಕ್ಳು ಕೂಡ ಅದನ್ನು ತಗೋಬೇಕು ಮತ್ತು ಅದನ್ನು ಪರಿಗಣಿಸಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಅದರ ಜೊತೆಯಲ್ಲೇನೆ ಇವತ್ತು ಪಾರ್ಲಿಮೆಂಟು ಮತ್ತು ಅಸೆಂಬ್ಲಿ ರಿಸರ್ವೇಷನ್ನು ಕೊಡಬೇಕು ಅಂತ ಹೇಳ್ತೇವೆ. ಸರ್ಕಾರಗಳು ಇವತ್ತು ಅದನ್ನು ಮೂಲೆ ಗುಂಪಿಟ್ಟವ್ರೆ. ಆಮೇಲೆ ಅದರಲ್ಲೂ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹೈಯೆಸ್ಟ್ ಮತದಾರರಿರುವಂಥದ್ದು ಮಹಿಳೆಯರು. ಸೊ ಇಲ್ಲಿ ಇವತ್ತು ನಮಗೆ ಸಿಕ್ಕಿರುವಂಥ ಹಕ್ಕನ್ನು ಈ ರೀತಿಯಾಗಿ ಇದು ಮಾಡುವಂಥದ್ದು ಸರಿಯಲ್ಲ. ಮತ್ತು ಯಾವುದೇ ಕಾರಣಕ್ಕೂ ಅಧ್ಯಕ್ಷರು ಗಂಡ ಬಂದು ಯಾವುದೇ ಇದರಲ್ಲಿ ಕೂಡ ದರ್ಪ ಮಾಡೋಂಥದ್ದು ಅಥವಾ ಅಧಿಕಾರ ಚಲಾಯಿಸುವಂಥ ಕೆಲಸ ಮಾಡಬಾರ್ದು. ಅದು ಅಕ್ಷಮ್ಯ ಅಪರಾಧ ಅಂತೇಳಿ ನಾನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಆ ಹೆಣ್ಮಕ್ಳು ಗಂಡಂದರನ್ನು ದೂರ ಮಾಡತಕ್ಕಂಥ ಸಂಸ್ಕೃತಿ ಬೇಡ.
ಅಲ್ಲಿ ಹೋಗಿ ಅವ್ರನ್ನ ಪಕ್ಕಕ್ಕಿಟ್ಟು ಇವ್ರು ಕೂತ್ಕೊಂಡು ಮಾಡ್ತಕ್ಕಂಥದ್ದು ಅದು ಕಾನೂನು ಬಾಹಿರವಾಗಿರುತ್ತೆ. ಆ ಸಂಸ್ಕೃತಿ ಬೆಳೆಯೋದು ಬೇಡ. ಆ ಹೆಣ್ಮಕ್ಳಿಗೆ ಜ್ಞಾನ ಬರಲಿ. ಹೆಣ್ಮಕ್ಳಿಗೆ ಯಾವ ದೃಷ್ಟಿಯಿಂದ ಮೀಸಲಾತಿಯನ್ನು ಕೊಟ್ಟಿದ್ದಾರೋ, ಈಗ ಮೂವತ್ತ್ಮೂರು ಪರ್ಸೆಂಟ್ ಪಾರ್ಲಿಮೆಂಟ್ ಒಳಗಡೆ, ಅಸೆಂಬ್ಲಿ ಒಳಗಡೆ ಇರಬೇಕು ಅಂತ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಯಾವುದು ಇದನ್ನೇ ಸರಿಯಾಗಿ ಇಂಪ್ಲಿಮೆಂಟ್ ಮಾಡದೇ ಇರುವಾಗ ನಾಳೆ ಬೆಳಗ್ಗೆ ಅಲ್ಲಿ ದೊಡ್ಡ ದೊಡ್ಡ ಪೋಸ್ಟ್ಗಳು ದೊಡ್ಡ ದೊಡ್ಡ ಪೋಸ್ಟ್ಗಳಲ್ಲಿ ಎಮ್ ಎಲ್ ಎಗಳು, ಎಂ ಪಿಗಳು ಮತ್ತು ಅವ್ರ ಮಿನಿಸ್ಟ್ರುಗಳು ಆದಾಗ ಅಲ್ಲಿಯೂ ಇದೇ ಸಂಸ್ಕೃತಿ ಬೆಳೆದರೆ ಸರಿಯಾದಂಥ ರೀತಿಯಲ್ಲಿ ಈ ಮೀಸಲಾತಿಯನ್ನು ದುರುಪಯೋಗ ಪಡಿಸ್ಕೊಂಡಾಗ ಆಗುತ್ತೆ.
ಇದು ಮೀಸಲಾತಿಯ ಸ್ಪಷ್ಟವಾದಂತಹ ದುರುಪಯೋಗ. ಯಾಕಂದರೆ ಹೆಣ್ಣುಮಕ್ಕಳ ಸಬಲೀಕರಣದ ದೃಷ್ಟಿಯೊಂದಿಗೆ ಮತ್ತು ಅವರಿಗೆ ಸಮಾನತೆ ಸಿಗಬೇಕು, ಅವ್ರಿಗೂ ಕೂಡ ಸಮಾನ ಅಧಿಕಾರ ಸಿಗಬೇಕು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಆಕ್ಟಿವ್ ಪಾರ್ಟಿಸಿಪೇಷನ್ ಇರಬೇಕು ಅನ್ನೋಂತಹ ಕಾರಣಕ್ಕಾಗಿ ಮೀಸಲಾತಿಯನ್ನು ಕೊಟ್ಟಿರುವಂಥದ್ದು. ಅದು ಬಿಟ್ಬಿಟ್ಟು ಗಂಡ ಪಕ್ಕದಲ್ಲಿ ಚೇರ್ ಹೇಳ್ಕೊಂಡು ಕೂತ್ಕೊಂಡು ಗಂಡ ಹೇಳಿದಲ್ಲಿ ಸೈನ್ ಹಾಕೋದಕ್ಕೆ ಬೇಕಾಗಿ ಮೀಸಲಾತಿಯನ್ನು ಕೊಟ್ಟಿಲ್ಲ. ಇದು ಹೀಗೆ ಸಹಿ ಹೆಂಡತಿ ಹಾಕೋ ಬದಲಿಗೆ ಗಂಡನೇ ಸಹಿ ಹಾಕೋಬೋದು, ಅದಕ್ಕೆ ಮೀಸಲಾತಿ ಅವಶ್ಯಕತೆ ಇಲ್ಲ. ಮೀ ಮೀಸಲಾತಿ ಇಂತಹ ಅಣಕಗಳ ಅಗತ್ಯ ಇಲ್ಲ. ಇದು ಮೀಸಲಾತಿಯ ಸ್ಪಷ್ಟ ಅಣಕವನ್ನು ಮಾಡ್ತಾ ಇರುವಂಥದ್ದು. ಕಾಂಗ್ರೆಸ್ ಅವರು ಇದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ, ಸರ್ಕಾರವೂ ಕೂಡ ಇದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ. ಅಧಿಕಾರ ದುರುಪಯೋಗ ಆಗ್ತಿರುವಂಥದ್ದು ಸರ್ಕಾರಕ್ಕೆ ಕಾಣ್ತಾ ಇಲ್ವಾ ಅಂತ ಹೇಳಿ ಯಾರಿಗೂ ಕೂಡ ಇದು ಗೊತ್ತಿಲ್ವಾ? ಅಷ್ಟು ಆರಾಮಾಗಿ ಅಧ್ಯಕ್ಷ ಚೇರ್ ಪಕ್ಕದಲ್ಲಿ ಚೇರ್ ಹೇಳ್ಕೊಂಡು ಕೂತ್ಕೊಂಡು ಒಬ್ಬ ಅಧಿಕಾರವನ್ನ ಯಾರೋ ಒಬ್ಬ ಅಧಿಕಾರವನ್ನು ನಡೆಸ್ತಾರೆ, ಅವ್ರ ಅವ್ರ ಗಂಡನೇ ಇರ್ಬೋದು, ಆದರೆ ಆ ನಗರಸಭೆಯೊಳಗಡೆ ಅವರು ಯಾ ಒಬ್ಬ ಸಾಮಾನ್ಯ ನಾಗರಿಕ ಅಷ್ಟೇ, ಒಬ್ಬ ಸಾಮಾನ್ಯ ಪ್ರಜೆ ಅಷ್ಟೇ. ಅವ್ರಿಗೆ ಯಾವುದೇ ರೀತಿಯಿಂದ ಅಧಿಕಾರ ಇರೋದಿಲ್ಲ. ಯಾವನೊಬ್ಬ ಬಂದು ಕೂತ್ಕೊಂಡು ಅಧಿಕಾರ ನಡೆಸೋದಕ್ಕೆ ಹಿಂಗೆ ಅವಕಾಶ ಕೊಡ್ತಾ ಇದೆ. ಮಹಿಳೆಯರಿಗೆ ಮೀಸಲಾತಿ ಕೊಟ್ಟು ಅಧಿಕಾರದ ಕೀಲಿಕೈಯನ್ನ ಗಂಡನಿಗೆ ನೀಡುವಂತಹ ಕೆಲಸವನ್ನು ಹಾಗಾದ್ರೆ ಸರ್ಕಾರ ಅಧಿಕೃತವಾಗಿ ಮಾಡಿದ್ಯಾ ಅನ್ನುವಂಥದ್ದಕ್ಕೆ ಹಂಗೇನಾದ್ರೂ ಅಧಿಕೃತ ಇದೆ, ಇನ್ನು ಮುಂದೆ ಹೆಂಡತಿ ಹೆಸರಿಗಷ್ಟೇ ಅಧ್ಯಕ್ಷೆ, ಗಂಡ ಅಧಿಕಾರ ನಡೆಸ್ಬೋದು ಅಂತ ಹೇಳಿದ್ರೆ ಅದನ್ನು ಕೂಡ ಒಂದು ಏನು ಕಾನೂನಿಗೆ ಒಂದು ತಿದ್ದುಪಡಿ ತಕೊಂಡ್ಬಂದು ಆ ರೀತಿಯನ್ನು ಕೂಡ ಜಾರಿಗೊಳಿಸ್ಬೋದು. ಈ ರೀತಿಯಾದಂಥ ಅನಧಿಕೃತವಾದಂತಹ ಅಧಿಕಾರದ ದುರ್ಬಳಕೆಗೆ ಅವಕಾಶವನ್ನು ಕೊಡಬಾರ್ದು. ಮಹಿಳೆಯರ ಕೈಗೆ ಅಧಿಕಾರ ಕೊಡುವಂತಹ ಮೀಸಲಾತಿ ವ್ಯವಸ್ಥೆ ಇದರಿಂದ ಮಣ್ಣು ಪಾಲು ಆಗೋದಿಲ್ವಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಇರುವಂಥದ್ದು. ಹಾಗೂ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷ ಕುರ್ಚಿ ಪಕ್ಕದಲ್ಲಿ ಕೂತು ದರ್ಬಾರ್ ಮಾಡೋದಾದ್ರೆ ಅಧ್ಯಕ್ಷ ಹುದ್ದೆ ಇರೋದು ಯಾವ ಕಾರಣಕ್ಕಾಗಿ? ಅಧ್ಯಕ್ಷ ಹುದ್ದೆಗೆ ಮೀಸಲಾತಿ ಇರೋದು ಯಾವ ಕಾರಣಕ್ಕಾಗಿ? ಆ ಮೀಸಲಾತಿಯ ಪ್ರಕಾರವಾಗಿ ಒಬ್ಬ ಮಹಿಳೆಯನ್ನ ಅಲ್ಲಿ ನೀವು ಅಧ್ಯಕ್ಷ ಮಾಡಿದ ಮೇಲೆ ನಂತರ ಗಂಡನೇ ಬಂದು ಅಧಿಕಾರ ನಡೆಸಿದ್ರೆ ಅದರ ಬದಲಿಗೆ ಲೇಡಿ ರಿಸರ್ವೇಷನ್ ಯಾವ ಉದ್ದೇಶಕ್ಕಾಗಿ ಕೊಟ್ಟಿದ್ದೀರಿ? ಅದು ನಗರಸಭೆ ಕಚೇರಿಯಲ್ಲಿ ಹೀಗೆ ಅಧಿಕಾರ ದುರ್ಬಳಕೆ ಆದರೂ ಕೂಡ ಯಾರ ಗಮನಕ್ಕೂ ಕೂಡ ಬರೋದಿಲ್ವಲ್ಲ, ಅದು ಬಹಳ ದೊಡ್ಡದಾದಂಥ ಅಚ್ಚರಿ. ಯಾರ ಗಮನಕ್ಕೂ ಬಂದಿಲ್ವ ಹಾಗಾದ್ರೆ ಇದು ಇದುವರೆಗೂ ಕೂಡ ಯಾರೂ ಕೂಡ ಈ ವಿಚಾರವನ್ನು ಗಮನಿಸ್ತಾನೆ ಇಲ್ವಾ ಅನ್ನುವಂಥದ್ದು ಇಲ್ಲಿರುವಂತಹ ಪ್ರಶ್ನೆಗಳು. ಮತ್ತು ಈ ವಿಷಯಗಳಲ್ಲಿ ಸರ್ಕಾರ ಅತ್ಯಂತ ಸ್ಪಷ್ಟವಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಇಲ್ಲದೆ ಹೋದರೆ ಇಂತಹ ಅಧಿಕಾರದ ದುರುಪಯೋಗ ದೊಡ್ಡ ಮಟ್ಟದಲ್ಲಿ ನಡೆಯುವಂತಹ ಅಪಾಯಗಳು ಇದ್ದೇ ಇರುವಂಥದ್ದು. ಇದು ಇವತ್ತಿನ ಚದುರಂಗ. ನಮಸ್ಕಾರ.